ಹಾಯ್ ಎಲ್ಲರಿಗೂ, ಇವತ್ತು ನನಗೆ ಇಷ್ಟ ಆಗಿರೋ ಒಂದು ಪ್ರಾಡಕ್ಟ್ ಬಗ್ಗೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ನನಗೆ ಅನ್ನಿಸ್ತು. ಅದಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಯಾರಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಪ್ರಾಡಕ್ಟ್ ಯಾವುದಂದರೆ ತುಂಬಾ ಸಾಫ್ಟ್ ಆಗಿರುವಂತಹ ಖರ್ಜೂರ ಇದು, ಕೀಮಿಯಾ ಡೇಟ್ಸ್ ಅಂತ. ತುಂಬಾ ಸಾಫ್ಟ್ ಮತ್ತು ಜ್ಯೂಸಿಯಾಗಿದೆ. ನಮಗೆ ಪ್ಯಾಕಿಂಗ್ ಎಲ್ಲ ನೋಡಿ ಹೇಗಿದೆ ಅಂತ. ಪ್ಯಾಕಿಂಗ್ ಎಲ್ಲ ನಂಗೆ ತುಂಬಾ ಇಷ್ಟ ಆಯಿತು. ಬಾಕ್ಸು ಮತ್ತು ಪ್ಯಾಕಿಂಗು ನೋಡ್ತಾ ಇರ್ಬೋದು ಎಷ್ಟು ಸ್ಮೂತ್ ಆಗಿದೆ ಅಂತ. ನಮಗೆ ಯಾವುದೋ ಒಂದು ಫ್ರೆಶ್ ಆಗಿರೋ ಫ್ರೂಟ್ ತಿಂದಷ್ಟೇ ಖುಷಿಯಾಗತ್ತೆ. ಇದು ಸ್ವಲ್ಪ ರೇಟ್ ಜಾಸ್ತಿ, ಮಾಮೂಲಿ ಖರ್ಜೂರ ಎಲ್ಲ ಬರುತ್ತಲ್ಲ ಅದಕ್ಕಿಂತ ಸ್ವಲ್ಪನೇ ಇದು ರೇಟ್ ಜಾಸ್ತಿ ಇರುತ್ತೆ. ಫೈವ್ ಹಂಡ್ರೆಡ್ ಗ್ರಾಮ್ ಇದು ಒನ್ ಫಿಫ್ಟಿನೇನೋ, ಇದು ಒನ್ ಫಿಫ್ಟಿ ಫೈವ್. ನನಗಿದು ತುಂಬಾ ಇಷ್ಟ ಆಯಿತು. ಖರ್ಜೂರ ತುಂಬಾ ಒಳ್ಳೆಯದು ಆರೋಗ್ಯಕ್ಕೆ. ಡೈಲಿ ಒಂದು ಖರ್ಜೂರನ ತಿನ್ನಬೇಕು, ಮಕ್ಳಿಗೂ ಕೂಡ ಕೊಡಬೇಕು. ಈ ಖರ್ಜೂರ ತುಂಬಾ ಪ್ಯೂರ್ ಆಗಿದೆ ಅಂತ ನಂಗೆ ಇಷ್ಟ ಆಯಿತು. ಇದರಲ್ಲಿ ಪ್ರೀಮಿಯಂ ಕ್ವಾಲಿಟಿ ಅಂತ ಇದೆ, ಮತ್ತು ಪ್ರಿಸರ್ವೇಟಿವ್ಸ್ ಎಲ್ಲ ಹಾಕಿರಲ್ಲ, ನೋ ಕಲರ್ ಅಂತ ಇದೆ. ಎಕ್ಸ್ಟ್ರಾ ಶುಗರ್ನು ಕೂಡ ಇದರಲ್ಲಿ ಆ್ಯಡ್ ಮಾಡಿರಲ್ಲ, ಹಾಗಾಗಿ ನಂಗೆ ತುಂಬ ಇಷ್ಟ ಆಯಿತು ಇದು. ನೀವು ಖರ್ಜೂರನ ಡೈಲಿ ಯೂಸ್ ಮಾಡಿ. ಇದರಿಂದ ಮೂಳೆಗಳ ಆರೋಗ್ಯಕ್ಕೆ ತುಂಬ ಹೆಲ್ಪ್ ಆಗುತ್ತೆ, ಮತ್ತು ಹಾರ್ಟ್ ಹೆಲ್ತ್ಗೂ ಕೂಡ ತುಂಬಾ ಹೆಲ್ಪ್ ಆಗುತ್ತೆ. ಇನ್ನು ತುಂಬಾ ಇದರಿಂದ ಬೆನಿಫಿಟ್ಸ್ ಇದೆ, ಹಾಗಾಗಿ ಇದನ್ನು ಡೈಲಿ ಯೂಸ್ ಮಾಡಿ. ಈ ಕೀಮಿಯಾ ಡೇಟ್ಸು ಸೂಪರ್ ಮಾರ್ಕೆಟ್ಗಳಲ್ಲಿ ಮತ್ತು ಹೋಲ್ಸೇಲ್ ಶಾಪ್ಗಳಲ್ಲೆಲ್ಲ ನಿಮಗೆ ಸಿಗತ್ತೆ, ಕೇಳಿ ನೋಡಿ. ಕೆಲವ್ರಿಗೆ ಇದೆಲ್ಲ ಗೊತ್ತಿರ್ಬೋದು, ನನಗೆ ಗೊತ್ತಿಲ್ಲದೆ ಇರೋರಿಗೋಸ್ಕರ ನಾನು ಹೇಳ್ತಾ ಇದ್ದೀನಿ. ನನಗೆ ಈ ಪ್ರಾಡಕ್ಟ್ ಸಿಕ್ಕಿದ್ದು ತುಂಬಾ ಖುಷಿಯಾಯಿತು, ಹಾಗಾಗಿ ನಿಮ್ಮ ಜೊತೆ ಶೇರ್ ಮಾಡಿಕೊಂಡೆ. ಇಷ್ಟೊತ್ತು ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.